Samaalochane ಡಿಜಿಟಲ್ಗೆ ಸ್ವಾಗತ. ಬಿಡದಿ ಹೋಬಳಿ ಬೈರಮಂಗಲ ಮತ್ತು ಕಂಚುಗಾರನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾವಿರಾರು ಎಕರೆ ಕೃಷಿ ಜಮೀನನ್ನು ಸರ್ಕಾರವು ಭೂಸ್ವಾಧೀನ ಆದೇಶ ಹೊರಡಿಸಿರುವುದನ್ನು ವಿರೋಧಿಸಿ ಗ್ರಾಮದೇವತೆ ಮದ್ದೂರಮ್ಮ ದೇವಾಲಯದಲ್ಲಿ ನೂರಾರು ರೈತರು ಸಭೆ ಸೇರಿದ್ದರು. ಈ ಸಂದರ್ಭದಲ್ಲಿ ರೈತರ ನಡುವೆ ಮಾತಿನ ಚಕಮಕಿ ನಡೆದು ಕ್ಷಣಕಾಲ ಉದ್ವಿಗ್ನ ಪರಿಸ್ಥಿತಿ ಉಂಟಾಯಿತು. ತಾಲ್ಲೂಕು ಪಂಚಾಯಿತಿ ಸದಸ್ಯ ಪ್ರಕಾಶ್ ಅವರು ಮಾತನಾಡಿ, ಕಂಚುಗಾರನಹಳ್ಳಿ ಮತ್ತು ಬೈರಮಂಗಲ ವ್ಯಾಪ್ತಿಯ ಗ್ರಾಮಗಳ ವ್ಯಾಪ್ತಿಗೆ ಬರುವ ಜಮೀನುಗಳನ್ನು ರೈತರ ಒಪ್ಪಿಗೆ ಮತ್ತು ಅನುಮತಿ ಪಡೆಯದೆ ಏಕಾಏಕಿ ಸರ್ಕಾರವು ಭೂಸ್ವಾಧೀನ ಮಾಡಿಕೊಳ್ಳುತ್ತಿರುವುದನ್ನು ವಿರೋಧಿಸಿ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಶಾಂತಿಯುತ ಪಾದಯಾತ್ರೆ ಮಾಡಲಾಗುವುದು ಎಂದು ಅವರು ತಿಳಿಸಿದ್ದಾರೆ. ಸರ್ಕಾರವಾಗಲಿ ಅಧಿಕಾರಿಗಳಾಗಲಿ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ವ್ಯವಸಾಯ ಯೋಗ್ಯ ಜಮೀನಿನಲ್ಲಿರುವ 10 ಲಕ್ಷಕ್ಕೂ ಅಧಿಕ ಗಿಡ ಮರಗಳನ್ನು ಕಡಿದು ಹಾಕಿ ಕೈಗಾರಿಕೆ ಹೆಸರಿನಲ್ಲಿ ಭೂಸ್ವಾಧೀನ ಮಾಡುವುದು ಸರಿಯಲ್ಲ. ಸೆಪ್ಟೆಂಬರ್ 9, 24ರಂದು ರಾಜ್ಯಪಾಲರಿಂದ ಭೂಸ್ವಾಧೀನಕ್ಕೆ ಅನುಮತಿ ಪಡೆದು ರೈತರಿಂದ ಯಾವುದೇ ಅಭಿಪ್ರಾಯ ಸಂಗ್ರಹಿಸದೆ ಜನವರಿಯಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಅನುಮೋದನೆ ಮಾಡಿಕೊಂಡಿದ್ದಾರೆ. ಗ್ರೇಟರ್ ಬೆಂಗಳೂರು ಅಧ್ಯಕ್ಷರು ಮತ್ತು ನಿರ್ದೇಶಕರು ಇದೇ ದೇವಸ್ಥಾನದ ಆವರಣದಲ್ಲಿ ಮತ ಪಡೆಯಲು ಸಭೆ ಮಾಡಿ ರಕ್ತ ಕೊಟ್ಟರೂ ರೈತರ ಜಮೀನು ಉಳಿಸುತ್ತೇವೆ ಎಂಬ ವರದಿಯು ಪತ್ರಿಕಾ ಹೇಳಿಕೆಯಲ್ಲಿ ಪ್ರಕಟಗೊಂಡಿತ್ತು. ಇದೇ ನಿಯೋಗವು ಮುಖ್ಯಮಂತ್ರಿ ಯಡಿಯೂರಪ್ಪನವರಿಗೂ ರೈತರ ಪರವಾಗಿ ಮನವಿ ಪತ್ರ ನೀಡಿದ್ದರು. ಇಂದು ಇದೇ ತಂಡವು ಭೂಸ್ವಾಧೀನದ ಮುಂದಾಳತ್ವ ವಹಿಸಿಕೊಂಡಿರುವುದು ಖಂಡನೀಯವಾದುದು.
ಆ ಕಮಿಟಿನಲ್ಲಿ ಆ ವಿಷಯ ಎಲ್ಲ ನನಗೆ ಡೀಟೇಲ್ ಗೊತ್ತು.
ಸರ್ಕಾರವು ಕೂಡಲೇ ಭೂಸ್ವಾಧೀನ ಪ್ರಕ್ರಿಯೆ ಕೈಬಿಡದಿದ್ದರೆ ಈ ಸ್ಥಳದಿಂದ ಈ ಭಾಗದ ಸಾವಿರಾರು ರೈತರು ರಾಮನಗರ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಶಾಂತಿಯುತ ಪಾದಯಾತ್ರೆಯನ್ನು ಕೈಗೊಳ್ಳುತ್ತೇವೆ ಎಂದು ಅವರು ಎಚ್ಚರಿಕೆ ನೀಡಿದ್ದಾರೆ.
ಇವಾಗ ಒಂದು ವಿಷಯ ಹೇಳ್ತೀನಿ, ಜಾಸ್ತಿ ಮಾತಾಡಕ್ ಹೋಗಲ್ಲ ನಾನು. ಅಕ್ವಿಜೇಷನ್ ಮಾಡತಕ್ಕಂಥ ಜನ ಮೊದಲು ಏನ್ ಮಾಡಬೇಕು? ಅಕ್ವಿಜೇಷನ್ ಮಾಡಕ್ ಹೊರಟಂತ ಜನ ಈ ಭೂಮಿನ ಮತ್ತು ಭೂಮಿಯ ಒಡೆಯನ್ನ ಎಲ್ಲಿ ಮಡಗವ್ರವರು? ಸೆರೆಮನೆಯಲ್ಲಿ ಇಟ್ಬಿಟ್ಟವ್ರವ್ರು ನಮ್ಮನ್ನ ಸೆರೆಮನೆಯಲ್ಲಿ ಇಟ್ಬಿಟ್ಟವ್ರು. ಅರಮನೆಯಲ್ಲಿ ಇವಾಗ ನಮಗೆ ಅಕ್ವಿಜೇಷನ್ ಮಾಡ್ತೀವಿ ಅಂತ ಅವ್ರ ಅರಮನೆಯಲ್ಲಿ ಕೂತ್ಕೊಂಡು ಹೇಳ್ತಾವ್ರೆ. ಇದು ಧರ್ಮನ? ಮೊದಲು ರೆಡ್ ಝೋನ್ ತೆಗಿಲಿ, ಆಮೇಲೆ ಬರ್ಲಿ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ ಹೇಳೋದಕ್ಕೆ. ರೆಡ್ ಝೋನ್ ತೆಗಿದೇನೆ ನೀನು ಬಂದು ನಾನು ಅಕ್ವಿಜೇಷನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಕಳ್ಳೆಪುರಿ ಕೊಟ್ಬಿಟ್ಟು ನೀನ್ ಬಿರಿಯಾನಿ ತಿಂತೀಯಾ? ಮೊದಲು ರೈತರು ಒಂದಾಗ್ಬೇಕು. ಇವಾಗ ಆಡದ ಹಾಡು ಕೇಳ್ಕೊಂಡಿದ್ದೀರಲ್ಲ ನೀವು, ಇದನ್ನ ಗಮನದಲ್ಲಿ ಇಟ್ಕೊಂಡು ಎಲ್ಲಾರು ಒಗ್ಗಟ್ಟಾಗಿರಿ. ಅದ್ ಯಾರು ಬರ್ತಾರೋ ನೋಡೋಣ ಅಕ್ವಿಜೇಷನ್ಗೆ. ಇವತ್ತಿನ ದಿವಸ ಹೇಳ್ತಾ ಇದ್ದೀನಿ, ನೀವು ದಯವಿಟ್ಟು ಹೇಳ್ತೀನಿ, ನಿಮಗೆ ಕೈ ಮುಗಿಯೋದಿಲ್ಲ, ಕಾಲು ಮುಗಿದು ಕೇಳ್ಕೊತೀನಿ. ದಯವಿಟ್ಟು ಒಂದು ವಿಷಯ ಹೇಳ್ತೀನಿ. ನಾನು 1967-68ರಲ್ಲಿ ಒಂದು ವಿಷಯ ಹೇಳಿದ್ದೆ, ಈ ಬೈರಮಂಗಲ ಏರಿಯಾ ಒಂದು ದಿವಸ KR Puram ಆಗ್ತದೆ ಅಂತ ಹೇಳಿ 67-68ರಲ್ಲಿ ಹೇಳಿದ್ದೆ. ಇವತ್ತು ಹೇಳ್ತಾ ಇದ್ದೀನಿ, ಇನ್ನು 5-10 ವರ್ಷ ಒಳಗಡೆ ಈ ಭೂಮಿ ಚಿನ್ನ 15,000 ರೂಪಾಯಿ ಆಗ್ತದೆ ಒಂದು ಚದರಡಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇವತ್ತೇನೋ ಒಂದಿಷ್ಟು ದುಡ್ಡು ಕೊಟ್ಬಿಡ್ತಾನೆ, ಬಿಸಾಕ್ತಾನೆ, ಅದನ್ನ ಈಸ್ಕೊಂಡ್ಬಿಡ್ತೀವಿ, ತಿಂದ್ಬಿಡ್ತೀವಿ, ಮುಗ್ದೋಯ್ತು. ಇವತ್ತಿನ ಅಕ್ವಿಜೇಷನ್ ಆಗಿರ್ತಕ್ಕಂಥ ಏರಿಯಾಗಳು ಏನಾಗವೆ ನೀವು ಹೋಗಿ ನೋಡ್ಕೊಂಡ್ ಬನ್ನಿ. ಅವ್ರ ಜನ ಬೀಳ್ತಾ ಇರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನ ನೋಡಿ ಹೋಗಿ ನಿಮ್ಗೆ ಗೊತ್ತಾಗ್ತದೆ.
ದಯವಿಟ್ಟು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನಾನಂತೂ ಪಕ್ಕಾ ವಿರೋಧಿ 99% ಅಷ್ಟು ಹೇಳ್ತೀನಿ ನಾನು. ಅಲ್ಲ ನಾವು ಅಲ್ಲ ನಾನು ನನ್ನ ಮೊದಲು ವೈಯಕ್ತಿಕವಾಗಿ ಹೇಳ್ತೀನಿ. ನಾವು ಆಮೇಲೆ ಇನ್ನೊಂದು ವಿಷಯ ಹೇಳ್ತೀನಿ, ದಯವಿಟ್ಟು ಒಂದು ಪ್ರೋಬ್ ಕಮಿಟಿ ಮಾಡಬೇಕು, ಸಲಹಾ ಕಮಿಟಿನ ಮಾಡಿ ರೈತರು ಒಗ್ಗಟ್ಟಿನಿಂದ ಹೋರಾಡಬೇಕು ಅಂತ ಈ ಸಮಯದಲ್ಲಿ ಕೇಳ್ಕೊತಾ ನಾನೇನೋ ಒಂದೆರಡು ಮಾತು ಹೇಳಿದ್ದೀನಿ.
ಅಂದ್ರೆ ಇವತ್ತು ಹೋರಾಟಕ್ಕೆ ಹೊರಟಿದ್ವಿ ಅಂದ್ರೆ ಮನೆಗೊಂದಾಳು ಮನೆಗೊಬ್ರು ಕಡ್ಡಾಯವಾಗಿ ಬರ್ಬೇಕು ಅಂತಕ್ಕಂಥದ್ದು ಒಂದು ನಿರ್ಣಯ ಆಗ್ಬೇಕು. ಇದಕ್ಕೂ ಮುಂಚೆ ಈ ಹೋರಾಟ ಮಾಡ್ಲಿಕ್ಕೆ ಒಂದು ಕೋರ್ ಕಮಿಟಿ ಅಂತ ಮಾಡ್ಕೋಬೇಕು. ಯಾರೋ ಪ್ರಕಾಶನೋ, ಅಶ್ವತ್ಥನೋ, ಮಂಜುನೋ, ಶ್ರೀಧರನೋ, ಇನ್ನು ನಮ್ಮ ಶ್ರೀನಣ್ಣನೋ, ಇನ್ನಿತರೆ ಇರ್ತಕ್ಕಂಥ ನಮ್ಮ ನಾಗರಾಜನೋ, ಇನ್ನು ಬಹಳಷ್ಟು ಜನ ಸ್ನೇಹಿತರುಗಳು ಇದ್ದಾರೆ. ಇವ್ರು ಮಾತ್ರ ಸಾಧ್ಯ ಅಲ್ಲ ಅಂತಕ್ಕಂಥದ್ದು ಕೂಡ ನಾನು ಮತ್ತೆ ಮತ್ತೆ ಹೇಳ್ಬಲ್ಲೆ. ನೀವೊಂದು ಜಂಟಿ ಕ್ರಿಯಾ ಸಮಿತಿನೋ, ಈಗ ಉದಾಹರಣೆಗೆ ಇಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲೂ ಒಬ್ಬೊಬ್ಬರನ್ನ ಆಯ್ಕೆ ಮಾಡಿಕೊಂಡು ನೇಮಕ ಮಾಡ್ಕೋಬೇಕು. ನೀವು ಈ ಹಳ್ಳಿ ಹಳ್ಳಾಸಂದ್ರ ಇರ್ಬೋದು, ಮನಗನಹಳ್ಳಿ ಇರ್ಬೋದು, ಹೊಸೂರು ಇರ್ಬೋದು, ಕರಿಕಲ್ ದೊಡ್ಡಿ ಇರ್ಬೋದು, ಗೊಲ್ಲಹಳ್ಳಿ ಇರ್ಬೋದು, ಮತ್ತೆ ನಮ್ಮ ಕಂಚಗಾರನಹಳ್ಳಿ ಇರ್ಬೋದು, ಕೆಂಪನಪಾಳ್ಯ ಇರ್ಬೋದು, ಎಲ್ಲ ಹಳ್ಳಿಗಳ ಮುಖಂಡರುಗಳನ್ನ ಒಬ್ಬೊಬ್ರು ಇಬ್ಬೊಬ್ಬರನ್ನ ಕೋರ್ ಕಮಿಟಿ ಅಂತ ಮಾಡಿಕೊಂಡು ಈ ಹೋರಾಟದ ರೂಪುರೇಷೆಗಳನ್ನ ಮಾಡಬೇಕಾಗ್ತದೆ. ಜೊತೆಗೆ ಈ ಭಾಗದಲ್ಲಿ ಬಹಳಷ್ಟು ವಿದ್ಯಾವಂತರು ಇದ್ದಾರೆ, ಕಾನೂನಿನ ಅರಿವು ಕೂಡ ಅವಶ್ಯಕತೆ ಇದೆ ಈ ಹೋರಾಟಕ್ಕೆ. ಕಾನೂನಿನ ಅರಿವಿಲ್ಲದೆ ನಾವು ಸುಮ್ಮನೆ ಹೋರಾಟ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕನಿಷ್ಠ ಕನಿಷ್ಠ ಕಾನೂನಿನ ಅರಿವು ಯಾರಿರ್ತಾರೋ ಅಂಥವ್ರು ನಾವು ಈ ಭಾಗದಲ್ಲಿ ಇರ್ತಕ್ಕಂಥವ್ರು, ಅವ್ರು ರೈತರಾಗಿದ್ದರೆ ಇನ್ನೂ ಉತ್ತಮ. ಅಂಥವ್ರನ್ನ ಈ ಕೋರ್ ಕಮಿಟಿನಲ್ಲಿ ಒಂದು ಜಂಟಿ ಕ್ರಿಯಾ ಸಮಿತಿ ಅಂತ ಮಾಡಿಕೊಂಡು ಅದಿದ್ದಾಗ ಆ ಸಲಹೆ ಸೂಚನೆಗಳನ್ನ ಅವ್ರಿಗೆ ಗೊತ್ತಿಲ್ಲದ್ರೆ ಮತ್ತೊಬ್ರು ಗೊತ್ತಿರ್ತಕ್ಕಂಥವ್ರನ್ನ ವಿಚಾರಗಳನ್ನ ಮಾಡಿ ಆ ಹೋರಾಟಕ್ಕೆ ಒಂದು ದಾರಿಯನ್ನು ತೋರ್ಕೊಟ್ಟು ಹೊರಲಿಕ್ಕೆ ಸಾಧ್ಯ ಆಗ್ತದೆ ಅಂತ.